ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಎತ್ತಿನೊಳೆ ಪ್ರಾಜೆಕ್ಟ್ ಅರಸೀಕೆರೆಗೆ ಬರ್ತಾ ಇರಲಿಲ್ಲ. ಇದೇ ಜೆಡಿಎಸ್ನವರು ವಿರೋಧ ಮಾಡಿದ್ರು. ಕುಮಾರಸ್ವಾಮಿಯವರು ಚಿಕ್ಕಬಳ್ಳಾಪುರದಲ್ಲಿ ಎತ್ತಿನೊಳೆ ಪ್ರಾಜೆಕ್ಟು ಉದ್ಘಾಟನೆ ಆಯ್ತು, ಅಲ್ಲ ಎಂತದು ಶಂಕುಸ್ಥಾಪನೆ ಆಯಿತು. ಆ ಶಂಕುಸ್ಥಾಪನೆ ಆದಾಗ ಶಿವಲಿಂಗೇಗೌಡರು ಒಬ್ಬರೇನೆ ಜೆಡಿಎಸ್ ಪಕ್ಷದಿಂದ ಬಂದಿದ್ದದ್ದು. ಕುಮಾರಸ್ವಾಮಿಗೂ ಆಹ್ವಾನ ಇತ್ತು, ಬರಲಿಲ್ಲ. ಯಾವ ಕಾರಣಕ್ಕೂ ಕೂಡ ಎತ್ತಿನಹೊಳೆ ಪ್ರಾಜೆಕ್ಟು ಜಾರಿಯಾಗಲ್ಲ, ಜಾರಿಯಾಗಲ್ಲ ಇಂತಕ್ಕಂಥ ಮಾತುಗಳನ್ನ ಅನೇಕ ಸಾರಿ ಹೇಳಿದ್ದಾರೆ. ನಾನು ಹೇಳಿದೆ, ಶಿವಲಿಂಗೇಗೌಡ್ರೆ, ನಾವು ಈ ಯೋಜನೆಯನ್ನ ಜಾರಿ ಮಾಡೇ ಮಾಡ್ತೀವಿ, ಇದನ್ನ ಪೂರ್ಣಗೊಳಿಸಿ ಅರಸೀಕೆರೆಗೆ ಕೆರೆಗಳನ್ನ ತುಂಬಿಸಿ ಕುಡಿಯ ನೀರು ಕೊಡ್ತಕ್ಕಂಥ ಕೆಲಸವನ್ನ ಮಾಡೇ ತೀರ್ತೀವಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.